ನಜರಾಬಾದ್ ಠಾಣೆಯಲ್ಲಿ ದಾಖಲಾದ ಮೊದಲ ಪ್ರಕರಣ ಖುಲಾಸೆಯಾಗಿದೆ. ನ್ಯಾಯಾಲಯದಿಂದ ಬಂದ ತೀರ್ಪು ತುಂಬಾ ನೋವು, ದುಃಖವನ್ನ ಉಂಟು ಮಾಡಿದೆ. ಈ ಪ್ರಕರಣ ಖುಲಾಸೆಗೊಂಡಿದೆ ಅಂದ್ರೆ ಈ ಕಾನೂನು ವ್ಯವಸ್ಥೆ ಸಡಿಲಗೊಂಡಿರೋದು ನಮ್ಮ ಕಣ್ಣಿಗೆ ರಾಚುವಂತಿದೆ. ಅಪ್ರಾಪ್ತ ಹೆಣ್ಣು ಮಕ್ಕಳ ಮೇಲೆಯೂ ಲೈಂಗಿಕ ಕಿರುಕುಳ ನೀಡಿರೋದಾಗಿಯೂ ಉಲ್ಲೇಖ ಇದೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿಎಂ ಪವಿತ್ರ. ಚಿತ್ರದುರ್ಗದ ಮುರುಘಾಶ್ರೀ ವಿರುದ್ಧ ದಾಖಲಾಗಿದ್ದ ಮೊದಲ ಪೋಕ್ಸೋ ಪ್ರಕರಣವನ್ನ ಚಿತ್ರದುರ್ಗದ ಎರಡನೇ ಜಿಲ್ಲಾ ಅಪರ ಮತ್ತು ಸತ್ರ ಕೋರ್ಟ್ ಖುಲಾಸೆಗೊಳಿಸಿದೆ. ಮೂರು ವರ್ಷಗಳ ಕಾಲ ನಡೆದಂತಹ ವಾದ ವಿವಾದಗಳನ್ನ ಆಲಿಸಿದ ಬಹುತೇಕ ಮಹಿಳಾ ಪರ ಹೋರಾಟಗಾರರು ಲೈಂಗಿಕ ಕಿರುಕುಳಕ್ಕೆ ಒಳಗಾದಂತಹ ಬಾಲಕಿಗೆ ಅನ್ಯಾಯ ದೊರಕುವ ಭರವಸೆಯನ್ನ ಹೊಂದಿದ್ರು. ಆದರೆ ಪ್ರಕರಣ ಖುಲಾಸೆಗೊಳ್ತಾ ಇದ್ದಂತೆ ಮಹಿಳಾ ಹೋರಾಟಗಾರರು ನ್ಯಾಯ ವ್ಯವಸ್ಥೆಯ ಮೇಲೆ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಮುರುಘಾಶ್ರೀ ವಿರುದ್ಧ ಒಟ್ಟು ಎರಡು ಪೋಕ್ಸೋ ಪ್ರಕರಣಗಳು ದಾಖಲಾಗಿದೆ. ಈ ಪೈಕಿ ಮೈಸೂರಿನ ನಜರಾಬಾದ್ ಠಾಣೆಯಲ್ಲಿ ದಾಖಲಾದ ಮೊದಲ ಪ್ರಕರಣ ಖುಲಾಸೆಯಾಗಿದೆ. ಎರಡನೇ ಪ್ರಕರಣದ ವಿಚಾರಣೆ ಮುಂದುವರೆದಿದೆ. ಆದರೆ ಸದ್ಯ ಹೊರಬಂದಿರುವಂತಹ ತೀರ್ಪು ನೋವುಂಟು ಮಾಡಿದೆ ಅಂತ ಮಹಿಳಾ ಪರ ಹೋರಾಟಗಾರರು ಹೇಳ್ಕೊಂಡಿದ್ದಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಇನ್ನು ಈ ಬಗ್ಗೆ eedina ಡಾಟ್ ಕಾಮ್ಗೆ ಪ್ರತಿಕ್ರಿಯಿಸಿರುವ ಕವಯತ್ರಿ ಲೇಖಕಿ ರೂಪಾ ಹಾಸನ್, ಸದ್ಯ ಯಾವ ರೂಪದಲ್ಲಿ ಕೋರ್ಟ್ ಮುರುಘಾಶ್ರೀ ಅವರನ್ನ ಖುಲಾಸೆಗೊಳಿಸಿದೆ ಅನ್ನೋದು ತಿಳಿದು ಬಂದಿಲ್ಲ. ಆದ್ರೆ ತೀರ್ಪು ಹೊರ ಬರ್ತಿದ್ದಂತೆ ತಕ್ಷಣ ಅಂತ ಅನ್ಸಿದ್ದು ಇದು ದುರದೃಷ್ಟಕರ ಅಂತ. ಮಕ್ಕಳ ಮೇಲೆ ನಡೆದಿರುವಂತಹ ದೌರ್ಜನ್ಯ ಯಾವ ಆಧಾರದಲ್ಲಿ ಖುಲಾಸೆಯಾಗಿದೆ, ಹೇಗೆ ಸಾಬೀತಾಗಿಲ್ಲ ಅನ್ನೋದು ಆಶ್ಚರ್ಯಕರ ಅಂತ ಹೇಳಿದ್ದಾರೆ. ಹಾಗೇನೆ eedina ಡಾಟ್ ಕಾಮ್ ವರದಿಗಾರರ ಜೊತೆಗೆ ಮಾತನಾಡಿದ ಲಿಂಗತ್ವ ಅಲ್ಪಸಂಖ್ಯಾತ ಪರ ಹೋರಾಟಗಾರ್ತಿ ಅಕ್ಕೈ ಪದ್ಮಶಾಲಿ ಅವರು, ನ್ಯಾಯಾಲಯದಿಂದ ಬಂದ ತೀರ್ಪು ತುಂಬಾ ನೋವು ದುಃಖವನ್ನ ಉಂಟು ಮಾಡಿದೆ. ಶೋಷಿತ ಹೆಣ್ಣು ಮಕ್ಕಳ ಮೇಲೆ, ಧ್ವನಿ ಇಲ್ಲದ ಹೆಣ್ಣು ಮಕ್ಕಳ ಮೇಲೆ ಉಂಟಾದ ಅನ್ಯಾಯಕ್ಕೆ ಸಂಬಂಧಿಸಿ ಇಂದು ಬಂದಿರುವಂತಹ ತೀರ್ಪು ನಮ್ಮಂತಹ ಹೆಣ್ಣು ಮಕ್ಕಳಿಗೆ ಮಾಡಿದ ಅವಮಾನ ಅಂತ ನನ್ಗೆ ಅನ್ಸತ್ತೆ ಅಂತ ಹೇಳಿದ್ದಾರೆ. ಸೊ ಇಂಥ ಒಂದು ದೌರ್ಜನ್ಯಕ್ಕೆ ಒಳಗಾದಂತ ಮಹಿಳೆಯಾದ ನಾನು ಹತ್ತಿರದಿಂದ ಆ ನೋವನ್ನ ಅರ್ಥ ಮಾಡ್ಕೊಳ್ಬಲ್ಲೆ. ಸಂತ್ರಸ್ತೆಯಾಗಿ, ನೊಂದ ವ್ಯಕ್ತಿಯಾಗಿ ಈ ಪ್ರಕರಣವನ್ನ ನೋಡಿದಾಗ ಈ ವ್ಯವಸ್ಥೆ ಇನ್ನೂ ತುಂಬಾ ಬದಲಾವಣೆ ಆಗ್ಬೇಕು ಅಂತ ನನ್ಗನ್ಸುತ್ತೆ. ನನಗೆ ಆಗಿದೆ, ಲೈಂಗಿಕ ಕಿರುಕುಳ ಆಗಿದೆ ಅಂತ ಯಾರೂ ಕೂಡ ಬಹಿರಂಗವಾಗಿ ಹೇಳ್ಕೊಳ್ಳೋದಿಲ್ಲ. ಅಪ್ರಾಪ್ತ ಹೆಣ್ಣು ಮಕ್ಕಳ ಮೇಲಾದಂತಹ ಘಟನೆಯು ಇಡೀ ಸಮಾಜ ತಲೆ ತಗ್ಗಿಸಬೇಕಾಗಿದ್ದು, ನ್ಯಾಯದಾನದ ವ್ಯವಸ್ಥೆಯನ್ನ ಮರುಪರಿಶೀಲನೆ ಮಾಡ್ಬೇಕಾಗತ್ತೆ. ಇದು ನಿಜವಾಗ್ಲೂ ಭೀಭತ್ಸ ಮತ್ತು ದುರ್ದೈವವಾದಂತ ತೀರ್ಮಾನ ಅಂತ ನನ್ಗನ್ಸತ್ತೆ. ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಕ್ಕಿಲ್ಲ ಅಂತ ಅನ್ಸತ್ತೆ ಅಂತ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗೇನೆ ಸಮಾಜವಾದಿ ಮಹಿಳಾ ಸಂಘಟನೆ ಜೆಎಂಎಸ್ ನ ರಾಜ್ಯ ಕಾರ್ಯದರ್ಶಿ ದೇವಿಯವರು ಮಾತನಾಡಿ, ಹೆಣ್ಣು ಮಕ್ಕಳು ತಾವಾಗಿಯೇ ತಮಗಾದ ಲೈಂಗಿಕ ಕಿರುಕುಳದ ವಿರುದ್ಧ ಮುಂದೆ ಬಂದು ಮಾತಾಡಿದ್ದಾರೆ. ಆದ್ರೂ ಈ ಪ್ರಕರಣ ಖುಲಾಸೆಗೊಂಡಿದೆ ಅಂತಂದ್ರೆ ಈ ಕಾನೂನು ವ್ಯವಸ್ಥೆ ಸಡಿಲಗೊಂಡಿರೋದು ನಮ್ಮ ಕಣ್ಣಿಗೆ ರಾಚುವಂತಿದೆ ಅಂತ ಹೇಳಿದ್ದಾರೆ. ಇದು ಹೆಣ್ಣಿನ ಘನತೆಯ ಬದುಕಿಗೆ ಕುಂದು ತರುವಂತಹ ವ್ಯಕ್ತಿಯನ್ನ ಪ್ರಕರಣದಲ್ಲಿ ಖುಲಾಸೆಗೊಳಿಸಿರೋದು ನಮ್ಗೆ ಎಲ್ಲೋ ಒಂದ್ ಕಡೆ ನೋವುಂಟು ಮಾಡಿದೆ. ಇದು ಹೆಣ್ಣು ಕುಲಕ್ಕೆ ಎಸೆದಿರುವಂತಹ ಸವಾಲಾಗಿದೆ. ಹೆಣ್ಣು ಮಕ್ಕಳು ಸಂಪೂರ್ಣ ಸಾಕ್ಷಿ ಪುರಾವೆಗಳನ್ನ ಒದಗಿಸಿ ಕೊಟ್ಟಿದ್ರು ಯಾವ ಆಧಾರದಲ್ಲಿ ಪ್ರಕರಣ ಖುಲಾಸೆಯಾಗಿದೆ ಅನ್ನೋ ಅನುಮಾನ ಉಂಟಾಗತ್ತೆ ಅಂತ ತಿಳಿಸಿದ್ದಾರೆ.
ಹಾಗಾದ್ರೆ ಮುರುಘಾಶ್ರೀ ವಿರುದ್ಧದ ಪೋಕ್ಸೋ ಪ್ರಕರಣ ಏನು, ಯಾವ ರೀತಿ ಇದೆ ಅಂತ ನೋಡೋದಾದ್ರೆ, ಮುರುಘಾಶ್ರೀ ವಿರುದ್ಧ ಎರಡ್ ಸಾವಿರದ ಇಪ್ಪತ್ತೆರಡರ ಆಗಸ್ಟ್ ಇಪ್ಪತ್ತಾರಕ್ಕೆ ಮೈಸೂರಿನ ನಜರಾಬಾದ್ ಠಾಣೆಯಲ್ಲಿ ಪೋಕ್ಸೋ ಮುರುಘಾ ಮಠದ ಹಾಸ್ಟೆಲ್ನ ಇಬ್ಬರು ಅಪ್ರಾಪ್ತ ವಿದ್ಯಾರ್ಥಿನಿಯರು ದೂರನ್ನ ಕೊಟ್ಟಿದ್ರು. ಈ ಪ್ರಕರಣದಲ್ಲಿ A one Murughashree, A two ಮಹಿಳಾ warden Rashmi, A three Basavaditya, A four manager Paramashivaiah, A five ವಕೀಲ ಗಂಗಾಧರಯ್ಯ ವಿರುದ್ಧ ಕೇಸ್ ದಾಖಲಾಗಿತ್ತು. ಅದೇ ವರ್ಷ ಆಗಸ್ಟ್ ಇಪ್ಪತ್ತೇಳಕ್ಕೆ ಚಿತ್ರದುರ್ಗ ಗ್ರಾಮಾಂತರ ಠಾಣೆಗೆ ಈ ಪ್ರಕರಣ ವರ್ಗಾವಣೆ ಆಗತ್ತೆ. ಸೆಪ್ಟೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ A one Murughashree, A two warden Rashmi ಬಂಧನಕ್ಕೆ ಒಳಗಾಗ್ತಾರೆ. ಬಳಿಕ ಮೈಸೂರಿನ ನಜರಾಬಾದ್ ಠಾಣೆಯಲ್ಲಿ ಮುರುಘಾಶ್ರೀ ವಿರುದ್ಧ ಎರಡ್ ಸಾವಿರದ ಇಪ್ಪತ್ತೆರಡರ ಅಕ್ಟೋಬರ್ ಹದಿಮೂರಕ್ಕೆ ಮಠದ ಅಡುಗೆ ಸಹಾಯಕಿಯಿಂದ ಮತ್ತೊಂದು ದೂರು ದಾಖಲಾಗತ್ತೆ. ಆ ಕೇಸ್ನಲ್ಲಿ ತನ್ನಿಬ್ಬರು ಅಪ್ರಾಪ್ತ ಹೆಣ್ಣು ಮಕ್ಕಳ ಮೇಲೂ ಸಹ ಲೈಂಗಿಕ ಕಿರುಕುಳ ನೀಡಿರೋದಾಗಿ ಉಲ್ಲೇಖಿಸಿದ್ರು. ಸೊ ಈ ವೇಳೆ A one Murughashree, A two warden Rashmi, A three Basavaditya, A four Paramashivaiah, A five ವಕೀಲ ಗಂಗಾಧರಯ್ಯ, ಎ ಸಿಕ್ಸ್ ಮುರುಘಾಶ್ರೀ ಸಹಾಯಕ ಮಹಾಲಿಂಗ, ಎ ಸೆವೆನ್ ಅಡುಗೆ ಭಟ್ಟ ಕರಿಬಸಪ್ಪ ವಿರುದ್ಧ ಕೇಸ್ ದಾಖಲಾಗತ್ತೆ. ಸಂಪೂರ್ಣ ತನಿಖೆ ನಡೆಸಿದಂತಹ ಚಿತ್ರದುರ್ಗ ಗ್ರಾಮಾಂತರ ಪೊಲೀಸರು ಹಾಗೂ ಚಿತ್ರದುರ್ಗ ಡಿವೈಎಸ್ಪಿ ಅನಿಲ್ ಕುಮಾರ್ ನೇತೃತ್ವದ ತಂಡ ಎರಡ್ ಸಾವಿರದ ಇಪ್ಪತ್ತೆರಡರ ಅಕ್ಟೋಬರ್ ಇಪ್ಪತ್ತೇಳಕ್ಕೆ ಆರ್ನೂರ ತೊಂಬತ್ನಾಲ್ಕು ಪುಟಗಳ ಚಾರ್ಜ್ ಶೀಟ್ ಅನ್ನ ಸಲ್ಲಿಸುತ್ತೆ. ಅದರಲ್ಲಿ ಮುನ್ನೂರ ನಲವತ್ತೇಳು ಪುಟಗಳ ಎ ಮತ್ತು ಬಿ ಅಂತ ಎರಡು ಸೆಟ್ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿದ್ರು. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿ ಹತ್ತಕ್ಕೆ ದಾಖಲಾದಂತ ಎರಡನೇ ಪೋಕ್ಸೋ ಪ್ರಕರಣದಲ್ಲಿ ಚಿತ್ರದುರ್ಗ ಗ್ರಾಮಾಂತರ ಠಾಣಾ ಪೊಲೀಸರು ಏಳ್ನೂರ ಅರವತ್ತೊಂದು ಪುಟಗಳ ಚಾರ್ಜ್ ಶೀಟ್ ಅನ್ನ ಸಲ್ಲಿಸ್ತಾರೆ. ಸೊ ಇಷ್ಟೆಲ್ಲ ಸಾಕ್ಷ್ಯಾಧಾರ ಹಾಗೂ ಚಾರ್ಜ್ ಶೀಟ್ ಆಧಾರದಲ್ಲಿ ಚಿತ್ರದುರ್ಗ ನ್ಯಾಯಾಲಯ ವಿಚಾರಣೆಯನ್ನ ನಡೆಸಿತು. ವಿಚಾರಣೆ ನಡೆಯುವಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರರ ನವೆಂಬರ್ ಎಂಟಕ್ಕೆ ಹೈಕೋರ್ಟ್ನಿಂದ ಮುರುಘಾಶ್ರೀಗೆ ಷರತ್ತುಬದ್ಧ ಜಾಮೀನು ಮಂಜೂರಾಗಿತ್ತು. ನವೆಂಬರ್ ಹದಿನಾಲ್ಕಕ್ಕೆ ಜಿಲ್ಲಾ ಕಾರಾಗೃಹದಿಂದ ಮುರುಘಾಶ್ರೀ ಬಿಡುಗಡೆ ಆಗಿದ್ರು. ಇನ್ನು ಎರಡನೇ ಪೋಕ್ಸೋ ಕೇಸ್ನಲ್ಲಿ ಜಾಮೀನು ಪಡೆಯದ ಹಿನ್ನೆಲೆಯಲ್ಲಿ ಚಿತ್ರದುರ್ಗ ಎರಡನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಆದೇಶದ ಹಿನ್ನೆಲೆ ಪುನಃ ನವೆಂಬರ್ ಇಪ್ಪತ್ತಕ್ಕೆ ಮುರುಘಾಶ್ರೀ ಬಂಧನಕ್ಕೆ ಒಳಗಾಗಿದ್ರು. ಬಳಿಕ ಅವರನ್ನ ಕೋರ್ಟ್ ಮುಂದೆ ಹಾಜರುಪಡಿಸಿದ್ರು. ಆಗ ಸಂತ್ರಸ್ತೆಯರು ಮುರುಘಾಶ್ರೀಗಳ ವಿರುದ್ಧ ಜಾಮೀನು ರದ್ದತಿ ಕೋರಿ ಸುಪ್ರೀಂ ಕೋರ್ಟ್ ಮೊರೆ ಹೋದ ಹಿನ್ನೆಲೆಯಲ್ಲಿ ಮುಖ್ಯ ಸಾಕ್ಷ್ಯ ವಿಚಾರಣೆ ಪೂರ್ಣ ಆಗೋವರೆಗೆ ಮುರುಘಾಶ್ರೀ ಬಂಧನದಲ್ಲಿ ಇಡುವಂತೆ ಸುಪ್ರೀಂ ಕೋರ್ಟ್ ಆದೇಶ ಮಾಡುತ್ತೆ. ಸೊ ಹೀಗಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇ ಇಪ್ಪತ್ತೇಳಕ್ಕೆ ಕೋರ್ಟ್ ಎದುರು ಶರಣಾದಂತ ಮುರುಘಾಶ್ರೀಗೆ ನ್ಯಾಯಾಂಗ ಬಂಧನ ವಿಸ್ತರಿಸಿ ಕೋರ್ಟ್ ಆದೇಶ ಕೊಡುತ್ತೆ. ಬಳಿಕ ಸಂತ್ರಸ್ತೆಯರಿಬ್ರು ಸೇರಿದಂತೆ ಹದಿಮೂರು ಜನರ ಸಾಕ್ಷ್ಯ ವಿಚಾರಣೆ ಅಂತ್ಯವಾದ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ಆದೇಶದಂತೆ ಮುರುಘಾಶ್ರೀ ಅವರಿಗೆ ಬಿಡುಗಡೆ ಭಾಗ್ಯ ಸಿಗತ್ತೆ. ಇನ್ನು ತರಾತುರಿಯಲ್ಲಿ ಕೋರ್ಟಿನ ಮಧ್ಯಸ್ಥಿಕೆಯಲ್ಲಿಯೇ ಮಠದ ಅಧಿಕಾರವನ್ನು ಶಿವಮೂರ್ತಿಗೆ ಹಸ್ತಾಂತರಿಸೋ ಪ್ರಕ್ರಿಯೆಯೂ ನಡೆದಿತ್ತು. ಸೊ ಹೈಕೋರ್ಟ್ ನಿರ್ದೇಶನದ ಮೇರೆಗೆ ಮುರುಘಾ ಮಠದ ತಾತ್ಕಾಲಿಕ ಆಡಳಿತಾಧಿಕಾರಿಯಾಗಿದ್ದಂಥ ಜಿಲ್ಲಾ ಪ್ರಧಾನ ಮತ್ತು ಸೆಷನ್ಸ್ ನ್ಯಾಯಾಧೀಶೆ ಕೆ ಬಿ ಗೀತಾ ಅವರು ಪೀಠಾಧಿಪತಿ ಸ್ಥಾನದ ಅಧಿಕಾರವನ್ನ ಆರೋಪಿ ಮುರುಘಾಶ್ರೀ ಅವರಿಗೆ ಹಸ್ತಾಂತರಿಸಿದ್ರು. ಆಗ ಮೂಡಿರುವಂತಹ ಕಾನೂನಾತ್ಮಕ ಪ್ರಶ್ನೆ ಏನಂತಂದ್ರೆ, ಪೋಕ್ಸೋ ಪ್ರಕರಣದ ಆರೋಪಿ ತನ್ನ ಊರನ್ನ ಮಾತ್ರ ಪ್ರವೇಶಿಸದೆ ಸಂತ್ರಸ್ತ ಮಕ್ಕಳು ಇರುವಂತಹ ಊರುಗಳಲ್ಲಿ ಓಡಾಡಬಹುದಾ ಅನ್ನೋದು. ಚಿತ್ರದುರ್ಗದಲ್ಲಿ ಪ್ರಕರಣ ನಡೆದಿರೋ ಕಾರಣಕ್ಕೆ ಆರೋಪಿಗೆ ಆ ಜಿಲ್ಲೆಗೆ ಮಾತ್ರ ಪ್ರವೇಶಿಸದಂತೆ ಕೋರ್ಟ್ ನಿರ್ದೇಶನವನ್ನ ಕೊಟ್ಟಿತ್ತು. ಸೊ ಜಾಮೀನಿನ ಮೇಲೆ ಬಿಡುಗಡೆಗೊಂಡ ಸ್ವಾಮಿ ದಾವಣಗೆರೆಯ ವಿರಕ್ತ ಮಠಕ್ಕೆ ತೆರಳಿದ್ರು. ಬೆಂಗಳೂರು, ಮೈಸೂರು ಸಹಿತ ಹಲವೆಡೆ ಮುರುಘಾ ಮಠದ ಶಾಖೆ, ಶಿಕ್ಷಣ ಸಂಸ್ಥೆ, ಹಾಸ್ಟೆಲ್, ವಾಣಿಜ್ಯ ಕಟ್ಟಡಗಳು ಇವೆ. ಅಲ್ಲೆಲ್ಲ ಓಡಾಡೋಕೆ ಆರೋಪಿಗೆ ಯಾವುದೇ ನಿರ್ಬಂಧವನ್ನ ವಿಧಿಸಿರ್ಲಿಲ್ಲ. ಇದು ಸಾಕ್ಷ್ಯಗಳ ಮೇಲೆ ಒತ್ತಡ, ಪ್ರಭಾವ ಬೀರೋಕೆ ಅವಕಾಶ ಕೊಟ್ಟಂತಾಗತ್ತೆ ಅನ್ನೋ ಆರೋಪಗಳು ಸಹ ಕೇಳ್ಬಂದಿತ್ತು. ಸೊ ಆರೋಪಿ ಮುರುಘಾಶ್ರೀ ಪೋಕ್ಸೋ ಪ್ರಕರಣದ ಅಡಿ ಬಂಧನವಾದ ನಂತರ ಸರ್ಕಾರವೇ ಮಧ್ಯಪ್ರವೇಶ ಮಾಡಿ ಮುರುಘಾ ಮಠದ ವಿದ್ಯಾರ್ಥಿ ನಿಲಯದಲ್ಲಿ ಆಶ್ರಯ ಪಡೆದಿದ್ದಂತ ಎಲ್ಲಾ ವಿದ್ಯಾರ್ಥಿನಿಯರನ್ನ ರಾಜ್ಯದ ವಿವಿಧ ಜಿಲ್ಲೆಗಳ ವಸತಿ ಶಾಲೆಗಳಿಗೆ ದಾಖಲು ಮಾಡಿತ್ತು. ಸೊ ಬಲವಾದ ದಾಖಲೆಗಳಿದೆ ಅನ್ನೋ ಕಾರಣಕ್ಕೆ ಮುರುಘಾಶ್ರೀ ಅವರಿಗೆ ಶಿಕ್ಷೆಯಾಗುವ ಸಾಧ್ಯತೆ ಬಗ್ಗೆ ಚರ್ಚೆಗಳೂ ನಡೆದಿತ್ತು. ಆದ್ರೆ ಮುರುಘಾಶ್ರೀ ಅವರ ವಿರುದ್ಧ ದಾಖಲಾದ ಮೊದಲ ಪೋಕ್ಸೋ ಕೇಸ್ ಖುಲಾಸೆಯಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.